ಭಾಳ ದಿವಸಗಳಿಂದ ಒಂದು ನಿರೀಕ್ಷೆ ಇತ್ತು. ಏನಂದರೆ ನಮ್ಮ 371 ಹಾಸಿಗೆಯ ಜಯದೇವ ಆಸ್ಪತ್ರೆ ಉದ್ಘಾಟನೆ ಆಗಬೇಕು ಅಂತ ಹೇಳಿ ತಮ್ಮ ಎಲ್ಲರ ಅಪೇಕ್ಷೆನೂ ಇತ್ತು. ಇಡೀ ಕಲಬುರಗಿ ಮತ್ತು ಈ ಒಂದು ಜಿಲ್ಲೆಯ ಜನನೂ ಕೂಡ ಇದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ ಗಳಿಗೆ ಬಂದಿದೆ. 22ನೇ ತಾರೀಕು ಅಂದರೆ ಐತವಾರ ಬರ್ತಕ್ಕಂಥ ನಾಳೆ ಬಿಟ್ಟು ನಾಡಿದ್ದು ಲೋಕಾರ್ಪಣೆಯನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ AICC ಅಧ್ಯಕ್ಷರು ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮತ್ತು ಕಲ್ಯಾಣ ಕರ್ನಾಟಕದ ಎಲ್ಲ ಸಚಿವರು ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು KKRDB ಅಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ತಮಗೆಲ್ಲ ಗೊತ್ತಿರೋ ಹಾಗೆ 2016ರಲ್ಲಿ ನಾವು ಜಯದೇವ ಆಸ್ಪತ್ರೆಯನ್ನು ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರಾರಂಭ ಮಾಡಿದ್ವಿ. 130 ಬೆಡ್ಡಿನ ಆಸ್ಪತ್ರೆ. ಸುಮಾರು ಈಗ 2016ರಿಂದ ಈಗ ಸುಮಾರು 8 ವರ್ಷ ಈ ಆಸ್ಪತ್ರೆ ಭಾಳ ಸುಸಜ್ಜಿತವಾಗಿ ನಡೆದು ಈ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ವಿಭಾಗಕ್ಕೆ ಒಂದು ಭಾಳ ದೊಡ್ಡ ಒಂದು ಸಹಾಯ ನಮ್ಮ ಜನರಿಗಾಗಿದೆ. ಅದರ ಒಂದು ಕೆಲವೊಂದು ಅಂಕಿಅಂಶಗಳು ಹೇಳ್ತೀನಿ ನಾನು. ಏನಂದರೆ ಕಲಬುರಗಿಯ ಜಯದೇವ ಆಸ್ಪತ್ರೆಯಲ್ಲಿ ಏನೇನು ಅಂಕಿಅಂಶಗಳು ಇಲ್ಲಿ ಟ್ರೀಟ್ಮೆಂಟ್ ಜನ ತಗೊಂಡಿದ್ದಾರೆ ಅಂತ ಹೇಳಿ 5,75,000 ಜನರು ಇಲ್ಲಿ OPDಯನ್ನ ವಿಸಿಟ್ ಮಾಡಿದ್ದಾರೆ. ಅದರ OPDಯಲ್ಲಿ ಅವರು ಆ ಸರ್ವಿಸನ್ನು ಯೂಸ್ ಮಾಡಿದ್ದಾರೆ. ಸುಮಾರು 47,500 ಇನ್ಪೇಷಂಟ್ಸ್ ಅಂದರೆ ಅಡ್ಮಿಟ್ ಆಗಿದ್ದಾರೆ ಅಲ್ಲಿ ಇಲ್ಲಿವರೆಗೆ. ಆಮೇಲೆ 25,000 ಆ್ಯಂಜಿಯೋಗ್ರಾಮ್ಸ್, ಯಾವ ಯಾವ ಆಸ್ಪತ್ರೆಯಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. 8 ವರ್ಷದಲ್ಲಿ 25,000 ಆ್ಯಂಜಿಯೋಗ್ರಾಮ್ಸ್ ಆಗಿದೆ. ಅದರಲ್ಲಿ 13,000 ಆ್ಯಂಜಿಯೋಪ್ಲಾಸ್ಟೀಸ್ ಆಗಿದೆ, 13,000 ಆ್ಯಂಜಿಯೋಪ್ಲಾಸ್ಟೀಸ್. ಆಮೇಲೆ 300 ಪೇಸ್ ಮೇಕರ್ಸ್, ಆಮೇಲೆ 1,300 bypass surgeries, open heart surgeries ಆಗಿದೆ 1,300. ಆಮೇಲೆ 18,550 ಪೀಡಿಯಾಟ್ರಿಕ್ ಕೇಸಸ್ಸು ಕೂಡ ಇಲ್ಲಿ ಟ್ರೀಟ್ ಆಗಿದೆ. ಈ ಒಂದು ಇಷ್ಟೊಂದು ಫೆಸಿಲಿಟಿ ಈಗ ತಾವೆಲ್ಲ ಆಸ್ಪತ್ರೆ, ಜಯದೇವ ಆಸ್ಪತ್ರೆಗೆ ಹೋದರೆ ತಾವು ನೋಡಿರ್ಬೋದು, ಅಲ್ಲಿ ನಿಲ್ಲಕ್ಕೂ ಕೂಡ ಜಾಗ ಇರಲಿಲ್ಲ. ಅಷ್ಟೊಂದು ಪೇಷಂಟ್ಸಿನ ಇನ್ಫ್ಲೋ ಜಾಸ್ತಿ ಆಗಿರೋದ್ರಿಂದ ನಾವೊಂದು ಇಲ್ಲಿ ಹೊಸ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ನಾವು 371, ನಾವು ಯಾಕೆ ಇದಕ್ಕೆ 371 ಬೆಡ್ ಅಂತ ಇಟ್ಟಿದ್ದೀವಿ ಅಂದರೆ, ಈ ಆಸ್ಪತ್ರೆ ನಮ್ಮ ಆರ್ಟಿಕಲ್ 371J ಈ ಭಾಗಕ್ಕೆ ಒಂದು ಕಾಮಧೇನು ಆಗಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಜಿ ಅವರು UPA ಸರ್ಕಾರ ಕೊಟ್ಟಿದೆಯಲ್ಲ, 10 ವರ್ಷ ಆಯಿತು. ಆ 10 ವರ್ಷದ ಸವಿನೆನಪಿನಲ್ಲಿ ಈ ಆಸ್ಪತ್ರೆಯನ್ನು ನಾವು ಈ ಭಾಗದ ಜನರಿಗೆ ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. In commemoration of 10 years of implementation of Article 371J ಈ ಒಂದು ಆಸ್ಪತ್ರೆಯನ್ನು ನಾವು 22ನೇ ತಾರೀಕು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ಆಸ್ಪತ್ರೆಗೆ ಪೂರ್ತಿ ವೆಚ್ಚ ಆಗಿರ್ತಕ್ಕಂಥದ್ದು 377.17 ಕ್ರೋರ್ಸ್.